ದರ್ಶನ್ನು ಒಬ್ಬರು ಒಡೆದು ಸಾಯಿಸೋಂಥ ವ್ಯಕ್ತಿ ಅಲ್ಲಮ್ಮ, ನನಗೆ ಗೊತ್ತು, ಆದರೆ ರಿಯಲಿ ಗೊತ್ತು. ದರ್ಶನ್ನು ಪ್ರೀತಿ ಮಾಡೋದು ತುಂಬ ಒಳ್ಳೆಯ ಸ್ನೇಹಿತ, ಇಲ್ಲಾಂದರೆ ಬಿಟ್ಬಿಡ್ತಾನೆ. ದುಡ್ಡವರ ಕಟ್ನಿಟ್ಟು. ನಾವು ದರ್ಶನ್ ಗರ್ಲ್ ಫ್ರೆಂಡ್ಗೆ ಆ ಹುಡುಗಿಗೆ ಯಾರೋ ಹುಡುಗಿಗೆ ಹೆಣ್ಮಕ್ಳು ತೋರಿಸ್ತಾ ಅಂದರೆ ನಾವು ನಮ್ಮ ಮನೆಯವ್ರಿಗೆಲ್ಲ ಬೇರೆಯವ್ರಿಗೆ ಯಾರೋ ತೋರಿಸ್ಬಿಟ್ಟು ನಾವು ಸುಮ್ಮನೆ ಇರ್ತೀವಮ್ಮ. ಅದಕ್ಕೆ ಕರೆದಿದ್ದಾರೆ, ಒಂದೇಟು ಹೊಡೆದಿರ್ಬೋದು, ಬುದ್ಧಿ ಹೇಳಿ ಕಳಿಸ್ಬಿಡಿ ಅಂತ ಹೇಳಿರ್ಬೋದು. ಹೇಳಾದ್ಮೇಲೆ ಹೊರ್ಟೋಗಿರ್ಬೋದು. ಹೋದ್ಮೇಲೆ ನಿನ್ನೆ ಯಾವುದೋ ಸ್ನೇಹಿತರು ಹೇಳ್ತಾರೆ, ದರ್ಶನ್ ಅವ್ರಿಗೆ ನೀವು ಅಷ್ಟು ಹೇಳ್ತೀರ ಮಂಜು ಅವರೇ. ದರ್ಶನ್ ನಾನು ಒಂದೇ ಸಿನಿಮಾ ಮಾಡಿದ್ದು, ದರ್ಶನ್ ಜೊತೆ ನಾನು ಆ ಥರ ಇದ್ದರೆ ಇಪ್ಪತ್ತು ಸಿನಿಮಾ ಮಾಡ್ತಿದ್ದೆ. ನಾನು ದರ್ಶನ್ ಜೊತೆ ಒಂದೇ ಸಿನಿಮಾ ಮಾಡಿದ್ದು, ಯಾಕೆಂದರೆ ನನಗೆ ನಾನು ಬೇರೆ ಬೇರೆ ಎಲ್ಲ ನಾನು ಎಲ್ಲ ಕಲಾವಿದರು ಗೌರವಿಸ್ತೀನಿ, ಪ್ರೀತಿಸ್ತೀನಿ. ನಾನು ದೇವರಣೆ ಇನ್ನೊಬ್ಬ ದೊಡ್ಡ ಕಲಾವಿದ ಇದ್ದಾರೆ, ನನ್ನ ಬಗ್ಗೆ ಅಪಾರವಾದ ಗೌರವ ಪ್ರೀತಿ ಇತ್ತು. ಯಾರೋ ಮಂಜು ಹಿಂಗೆ ಹೇಳ್ದ ನಿಮ್ಮ ಬಗ್ಗೆ ಅಂದ ತಕ್ಷಣ ಅವ್ರು ನಮ್ಮ ಮೇಲೆ ಮುನ್ಸ್ಕೊಂಬಿಟ್ರು. ಕೇಳಬೇಕು, ಮಂಜು ಹೇಳಿದಾರ, ಈ ಥರ ಯಾಕೆ ಹೇಳ್ತಾರೆ, ಮಂಜುನ ಬೇರೆ ಮಂಜು ಏನು ಹಿಂಗೆ ಅಂದಿರ, ಏನು ನಾವೇನು ಮಾಡಿದ್ವಿ, ಇಲ್ಲ ನೀವೇನು ಮಾಡಿದಿರ ಅಂತೆ. ಅಲ್ಲ ದರ್ಶನ್ ದರ್ಶನ್ ಪಾಪ ಅಲ್ಲ ಅಲ್ಲ ಬೇರೆ ಇನ್ನೊಬ್ಬ ದೊಡ್ಡ ಕಲಾವಿದರು ಹೇಳ್ಬೋದಾಯ್ತು. ನಾನು ನಾನು ಯಾರನ್ನೂ ತಲೆ ಮೇಲೆ ಕೂಡಿಸ್ಕೊಳ್ಳಲ್ಲಮ್ಮ, ನಾನು ವ್ಯಾಪಾರಸ್ಥಮ್ಮ, ನನಗೆ ದುಡ್ಡು ಕೊಡ್ತೀನಿ, ಕೆಲಸ ಮಾಡ್ತಾರೆ ಅಂದರೆ ಎಲ್ಲ ಪ್ರೀತಿ ವಿಶ್ವಾಸ ಎಲ್ಲ. ಯಾಕೆ ನಾನು ಐವತ್ತು ಸಿನಿಮಾ ಮಾಡಿದ್ದೀನಿ. ಎ ಆರ್ ರೆಹಮಾನು, ಮಮ್ಮೂಟಿ, ಕಮಲ್ ಹಾಸನ್, ವಿಷ್ಣುವರ್ಧನ್, ಎಲ್ಲ ದರ್ಶನ್ನು, ಸುದೀಪು, ವಿಜಿ ಭಯ್ಯ, ನಮ್ಮ ಉಪೇಂದ್ರ ಸಾರು, ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡಿದ್ದೀನಿ. ತಪ್ಪೇನಿದೆ? ಆಮೇಲೆ ವ್ಯಾಪಾರದಲ್ಲಿ ಆಮೇಲೆ ರಿಲೇ ಟೇಕಿಂಗ್ ನಮ್ಮ ರಮೇಶ್ ಅರವಿಂದು ಎಲ್ಲ ಜೊತೆ ಕೆಲಸ ಮಾಡಿದ್ದೀನಿ, ಗಣೇಶನ ಎಲ್ಲ ನಮ್ಮ ಎಲ್ಲ ಫ್ಯಾಮಿಲಿ ಥರ. ಇವತ್ತು ನಾನು ತುಂಬ ಜನ ಕಿತ್ತಾಡ್ತೀವಿ ಫ್ಯಾಮಿಲಿ, ಆದರೆ ಅಸಭ್ಯ ಅಲ್ಲ. ಅದನ್ನು ಏನೋ ಒಂದು ಆದಾಗ ನಾವು ಅದನ್ನು ಅರ್ಥ ಮಾಡ್ಕೋಬೇಕು, ತಾಳ್ಮೆಯಿಂದ ಇರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.